ವಿದ್ಯಾರ್ಥಿಗಳೇ, Prabhavi Academy ಗೆ ಸ್ವಾಗತ. ಇವತ್ತು ನಾವು ಹತ್ತನೇ ತರಗತಿಯ ಒಂಬತ್ತು ಪಾಯಿಂಟ್ ಒಂದು ಅಭ್ಯಾಸ ತ್ರಿಕೋನಮಿತಿಯ ಕೆಲವು ಅನ್ವಯಗಳು, ಇದರಲ್ಲಿ ಹದಿನಾಲ್ಕನೇ ಲೆಕ್ಕವನ್ನು ನೋಡೋಣ. ಒಂದು ಪಾಯಿಂಟ್ ಎರಡು ಮೀಟರ್ ಎತ್ತರದ ಹುಡುಗಿಯೊಬ್ಬಳು ಎಂಬತ್ತೆಂಟು ಪಾಯಿಂಟ್ ಎರಡು ಮೀಟರ್ ಎತ್ತರದಲ್ಲಿ ಭೂಮಿಗೆ ಸಮಾಂತರವಾಗಿ ಗಾಳಿಯಲ್ಲಿ ಚಲಿಸುತ್ತಿರುವ ಒಂದು ಬಲೂನನ್ನು ಗುರುತಿಸುತ್ತಾಳೆ. ಆ ಕ್ಷಣದಲ್ಲಿ ಬಲೂನ್ಗೆ ಉಂಟಾದ ಉನ್ನತ ಕೋನವು ಅರವತ್ತು ಡಿಗ್ರಿ ಆಗಿದೆ. ಸ್ವಲ್ಪ ಸಮಯದ ನಂತರ ಉನ್ನತ ಕೋನವು ಮೂವತ್ತು ಡಿಗ್ರಿ ಆಗುತ್ತದೆ. ಚಿತ್ರ ಒಂಬತ್ತು ಪಾಯಿಂಟ್ ಹದಿಮೂರರಲ್ಲಿ ನೋಡಿ. ಈ ಸಮಯದ ಅಂತರದಲ್ಲಿ ಬಲೂನ್ ಚಲಿಸಿದ ದೂರ ಎಷ್ಟು? ಬಲೂನ್ ಈ ಜಾಗದಿಂದ ಇನ್ನೊಂದು ಜಾಗಕ್ಕೆ ಚಲಿಸಿದ ದೂರ ಎಷ್ಟು ಅಂತ ಕೇಳ್ಯಾರ. ಇಲ್ಲಿ ಏನ್ ಕೊಟ್ರ? ಚಿತ್ರ ಕೊಟ್ಟಾರ. ಒಂದು ಬಲೂನು ಮತ್ತೆ ಅದೇ ಬಲೂನ್ ಇನ್ನೊಂದು ಜಾಗಕ್ಕೆ ಹೋಗ್ತಕ್ಕಂತ. ಈಗ ಈ ಬಲೂನು ಎಷ್ಟು ಎತ್ತರದೊಳಗೈತಿ ಅಂತಂದ್ರೆ, ಇಲ್ಲಿ ನೋಡ್ರಿ, ಇದೇ ಬಲೂನ್ ಇಲ್ಲಿ ಬಂತು. ಈಗ ಇದು ಭೂಮಿಯ ಮೇಲ್ಮೈ. ಇಲ್ಲಿಂದ ಒಂದು ಹುಡುಗಿ ಎಷ್ಟು ಎತ್ತರದಳಂತ? ಹುಡುಗಿ ಎತ್ತರ ಎಷ್ಟು? ಒಂದು ಪಾಯಿಂಟ್ ಎರಡು ಮೀಟರ್ ಆಕೆ ಎತ್ತರ ಇದ್ರ ಎಂಬತ್ತ ಎಂಟು ಪಾಯಿಂಟ್ ಎರಡು ಮೀಟರ್ ಎತ್ತರದಲ್ಲಿ ಭೂಮಿಗೆ ಸಮಾಂತರವಾಗಿ ಚಲಿಸುತ್ತಿರುವ ಒಂದು ಬಲೂನ್ ಎಂಬತ್ತೆಂಟು ಪಾಯಿಂಟ್ ಎಷ್ಟು? ಎಂಬತ್ತೆಂಟು ಪಾಯಿಂಟ್ ಎರಡು ಮೀಟರ್ ಬಲೂನ್ನ ಎತ್ತರ ಭೂಮಿಯಿಂದ. ಹಿಂಗಿದ್ರ ಈಗ ಇಲ್ಲಿ ಉಂಟಾದ ಕೋನ, ಈ ಹುಡುಗಿಯ ಕಣ್ಣಿನಿಂದ ಇಲ್ಲಿ ನೋಡಿದರೆ ಇಲ್ಲಿ ಈ ಬಲೂನ್ಗೆ ಎಷ್ಟು ಕೋನ ಉಂಟಾಗ್ತತಿ ಅಂತಂದ್ರ, ಅದನ್ನ ನೀವು ಬಲೂನನ್ನ ನೋಡ್ಬೇಕಾದ್ರ ಈ ಒಂದು ಲೈನ್ ತಕ್ಕೋಬೇಕು. ಇಲ್ಲಿಂದ ಎತ್ತರ ಅರವತ್ತು ಡಿಗ್ರಿ, ಕರೆಕ್ಟಾ? ಅರವತ್ತು ಡಿಗ್ರಿ ಆಗ್ತದೆ. ಅದೇ ಸ್ವಲ್ಪ ಮುಂದೆ ಹೋದಾಗ, ಬಲೂನ್ ಮುಂದೆ ಹೋದಾಗ ಎಲ್ಲಿ ಹೋಗ್ತೈತಿ? ಈ ಜಾಗಕ್ಕೆ ಹೋಗ್ತೈತಿ ಬಲೂನ್. ಅವಾಗ ಕೋನ ಉಂಟಾದ ಕೋನ ಎಷ್ಟಾಗ್ತತಿ? ಮೂವತ್ತು ಡಿಗ್ರಿ ಆಗ್ತೈತಿ. ಹಂಗಾದ್ರ ಬಲೂನ್ ಇಲ್ಲಿಂದ ಇಲ್ಲಿವರೆಗೆ, ಅಂದ್ರ ಈ ಜಾಗದಿಂದ ಈ ಜಾಗಕ್ಕೆ ಹೋಗ್ಬೇಕಾದ್ರೆ ಎಷ್ಟು ಎಷ್ಟು ದೂರ ಹೋಯ್ತದು ಅಂತ ಕೇಳ್ಯಾರ. ಈಗ ನೋಡ್ರಿ, ಇದೇ ಸನ್ನಿವೇಶವನ್ನ ನಾನು ಇಲ್ಲಿ ಹಾಕ್ತೀನಿ. ಏನೈತಿಲ್ಲೇ, ಬಲೂನು ಈ ಜಾಗದಾಗಿದ್ದದ್ದು ಈ ಜಾಗಕ್ಕೆ ಹೋಗ್ಬೇಕಾದ್ರೆ ಆಮೇಲೆ ಹುಡುಗಿ ಎತ್ತರ ಒಂದು ಪಾಯಿಂಟ್ ಎರಡು ಮೀಟರ್. ಈ ಬಲೂನ ಎತ್ತರ ಎಷ್ಟು ಎತ್ತರಕ್ಕೆ ಹೋಗೈತಿ? ಎಂಬತ್ತು ಎಂಟು ಪಾಯಿಂಟ್ ಎರಡು, ಆಯ್ತಾ? ಈಗ ಹುಡುಗಿ ಇಲ್ಲಿ ನಿಂತಾಳ ಅಂತಂದ್ರ ಇಲ್ಲಿಂದ ಕೋನ ಉಂಟಾಗ್ತೈತಿ. ಇದು ಅರವತ್ತು ಡಿಗ್ರಿ, ಇದು ಎ, ಆಮೇಲೆ ಬಿ, ಸಿ, ಇದು ಡಿ, ಇದು ಇ ಅಂತ ತಗೋತೀನಿ. ಈಗ ಇದು ಮೂವತ್ತು, ಹೌದಲ್ಲ? ಈಗ ತ್ರಿಭುಜ ಯಾವ್ದು ತಗೊಳ್ಳೋಣ? ತ್ರಿಭುಜ ಎ ಬಿ ಸಿ ಯಲ್ಲಿ, ಎ ಬಿ ಸಿ ಯಲ್ಲಿ ಹಾಗೂ ಇನ್ನೊಂದು ತ್ರಿಭುಜ ಯಾವುದು? ಇನ್ನೊಂದು ತ್ರಿಭುಜ B E D, A B C ಮತ್ತು ಬಿ ಡಿಗಳಲ್ಲಿ. ಈಗ ಆ ಹುಡುಗಿಯ ಆ, ಕಣ್ಣಿನ ದೃಷ್ಟಿ ಈಗ ಈ ತರ ಇಲ್ಲಿ ಇಟ್ಕೊಂಡ್ರ ನಾವು ಇಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಿಲ್ಲಿ. ಎ ಬಿ ಸಿ ಡಿ ಆಯ್ತಲ್ಲ, ಈಗ ಈ ಒಂದು ಡಿಸ್ಟೆನ್ಸ್ ಅನ್ನ ಮೈನಸ್ ಮಾಡ್ಕೋಬೇಕು. ಯಾವ ಡಿಸ್ಟೆನ್ಸ್? ಒಂದು ಪಾಯಿಂಟ್ ಎರಡು ಮೀಟರ್ ಮೈನಸ್ ಮಾಡ್ಕೋಬೇಕು. ಯಾವ್ದ್ರೊಳಗ? ಎಂಬತ್ತೆಂಟು ಪಾಯಿಂಟ್ ಎರಡರೊಳಗ ಮೈನಸ್ ಮಾಡ್ಕೋಬೇಕು. ಎಷ್ಟಾಯ್ತದು? ಎಂಬತ್ತೇಳು ಮೀಟರ್ ಅಷ್ಟೇ ಲೆಕ್ಕಕ್ಕೆ ತಗೋಬೇಕು. ಎಂಬತ್ತೇಳು ಮೀಟರ್ ಅದಷ್ಟೇ ಲೆಕ್ಕಕ್ಕೆ ಬರುವಂಥದ್ದು. ಯಾಕಂದ್ರೆ ಆಕೆ ಐ ಲೆವೆಲ್ದಿಂದ ನಾವು ಆಂಗಲ್ ಅನ್ನ ಮಾಡ್ಕೊಂಡಿರ್ತೀವಿ. ಐ ಲೆವೆಲ್ದಿಂದ ಕೋನ ತಯಾರಾಗಿರ್ತೈತಿ. ಅಂದ್ರ ಒಂದು ಪಾಯಿಂಟ್ ಎರಡು ಮೀಟರ್ ಅನ್ನ ಮೈನಸ್ ಮಾಡ್ಕೊಳ್ಳೇಬೇಕು. ಅಂದ್ರೆ ನಾವೀಗ ಇ ಡಿ ಮಾತ್ರ ತಗೋಬೇಕು. ಎಷ್ಟು? ಎಂಬತ್ತೇಳು ಮೀಟರ್ ಅಂತ ಹೇಳಿ ಇ ಡಿ ಮಾತ್ರ ತಗೋಬೇಕು. ಈಗ ನಾವು ಎ ಬಿ ಸಿ ಮತ್ತು ಬಿ ಡಿ ತಗೊಂಡಿವಲ್ಲ, ಹಾ, ಈಗ ಎ ಬಿ ಸಿ ದೊಳಗೆ ಏನಾಗ್ತತಿ? ತ್ರಿಭುಜ ಎ ಬಿ ಸಿ ದಲ್ಲಿ ಎ ಸಿ ಅಭಿಮುಖ ಮತ್ತು ಬಿ ಸಿ ಪಾರ್ಶ್ವ, ಕರೆಕ್ಟಾ? ಈಗ ಅಭಿಮುಖ ಬೈ ಪಾರ್ಶ್ವ ತಗೊಳ್ಳೋಣ. ಅಭಿಮುಖ ಬೈ ಪಾರ್ಶ್ವ ಯಾವ್ದ್ರಾಗಿರ್ತತಿ? ಟ್ಯಾನ್ ಆಗಿರ್ತತಿ. ಈಗ ಇಲ್ಲಿ ಕೋನ ಎಷ್ಟಾಗೈತಿ? ಅರವತ್ತು ಡಿಗ್ರಿ. ಅಭಿಮುಖ ಯಾವುದು? ಎ ಸಿ. ಮತ್ತು ಪಾರ್ಶ್ವ ಯಾವುದು? B C. Tan ಅರವತ್ತಂದ್ರೆ ಎಷ್ಟು? ರೂಟ್ ಮೂರು. ಎ ಸಿ ಗೊತ್ತಿಲ್ಲ. ಎ ಸಿ ಗೊತ್ತೈತೇನ? ಗೊತ್ತೈತಿ. A C is equal to ಏನು? A C is equal to D E. A C is equal to E D ಅಥವಾ ಡಿ ಇ. ಅದೆಷ್ಟಾಗುತ್ತೆ? ಎಂಬತ್ತೇಳು ಮೀಟರ್, ಕರೆಕ್ಟಾ? ಸೊ ಎ ಸಿ ಅಂತಂದ್ರೆ ನಮ್ಗೆ ಎಂಬತ್ತೇಳು ಬೈ ಬಿ ಸಿ ಗೊತ್ತಿಲ್ಲ, ಬಿ ಸಿ ಹಂಗೆ ಬರೀ. ಈಗ B C is equal to ಏನಾಯ್ತು ಹಂಗಾರೆ? B C is equal to ಇದು ಈ ಕಡೆ ಬಂದು ಇದು ಈ ಕಡೆ ಹೋಗ್ತೈತಿ. ಸೊ ಅವಾಗ ಇದು B C. Next B E ಡಿದಲ್ಲಿ Tribhuja B E ಡಿಯಲ್ಲಿ ಕೂಡ ಅಭಿಮುಖ ಬೈ ಪಾರ್ಶ್ವ ತಗೊಂಡ್ರ ಇಲ್ಲಿ ಕೂಡ ಟ್ಯಾನ್ ಟ್ಯಾನ್ ಎಷ್ಟು? B D B E D ತ್ರಿಭುಜದೊಳಗ ಕೋನ ಎಷ್ಟಾಗೈತಿ? ಮೂವತ್ತು ಡಿಗ್ರಿ ಆಗೈತಿ. ಹಾ, ಇ ಡಿ ಬೈ ಅಂದ್ರ ಅಭಿಮುಖ ಬೈ ಪಾರ್ಶ್ವ. ಪಾರ್ಶ್ವ ಯಾವ್ದಾಗ್ತೈತಿ ಇಲ್ಲೇ? B D. Tan thirty ಅಂದ್ರೆ ಎಷ್ಟು? One by root three. E D ಅಂದ್ರೆ ಎಂಬತ್ತೇಳು by B D. B D ಗೊತ್ತಿಲ್ಲ. ಹಾ, ಈಗ ಬಿ ಡಿ ಈ ಕಡೆ ತಗೊಂಡ್ಬಂದು ಇದನ್ನ ರೂಟ್ ತ್ರೀ ಈ ಕಡೆ ತಗೊಂಡು ಹೋದ್ರ ಏನು ಉಳಿತೈತಿ ಅಲ್ಲಿ? B D is equal to ಎಂಬತ್ತೇಳು ರೂಟ್ ಮೂರು. B D is equal to ಎಂಬತ್ತೇಳು ರೂಟ್ ಮೂರು. ಈಗ ನಮ್ಗ ಡಿಸ್ಟೆನ್ಸ್ ಯಾವುದು? ಸಿ ಡಿ ತೆಗಿಬೇಕಾಗಿತ್ತು. ಸಿ ಡಿ ಬೇಕಾಗಿತ್ತಿಲ್ಲ ಅಂದ್ರ ಆ ಬಲೂನ್ ಆ ಇಲ್ಲಿತ್ತು ಮೊದಲು, ಆ, ಇಲ್ಲಿತ್ತು, ರೈಟ್? ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕಾದ್ರ ಈ- ಈ ದೂರ ಎಷ್ಟು ಅಂದ್ರ C D is equal to B D minus B C, ಕರೆಕ್ಟಾ? B D minus B C is C D. ಹಂಗಾದ್ರೆ ಬಿ ಡಿ ಅಂದ್ರೆ ಎಷ್ಟು? ಎಂಬತ್ತೇಳು ರೂಟ್ ಮೂರು. ಬಿ ಸಿ ಅಂದ್ರೆ ಎಷ್ಟು? ಎಂಬತ್ತೇಳು ಬೈ ರೂಟ್ ಮೂರು. ಇಲ್ಲಿ ಲಸ ಏನಾಯ್ತು? ರೂಟ್ ಮೂರು ಆಯ್ತು. ಇಲ್ಲಿ ಒಂದು ಇಂಟು ರೂಟ್ ಮೂರು, ರೂಟ್ ಮೂರು ಇಂಟು ಒನ್. ಇಲ್ಲಿ ಇಲ್ಲಿ ನೋಡ್ರಿ, ಎಂಬತ್ತ ಏಳು into root three into root three ಅಂದ್ರೆ ಬರೀ ತ್ರೀ, ಅಂದ್ರೆ ಎಂಬತ್ತೇಳು ಇಂಟು ಮೂರು ಆಯ್ತು, ಮೈನಸ್ ಎಂಬತ್ತೇಳು, ಕರೆಕ್ಟಾ? ಹ್ಮ್ ಹಿಂಗ್ ಬರಿಬಹುದು. ಇಲ್ಲ ಅಂತಂದ್ರೆ ನೀವು ರೂಟ್ ತ್ರೀ ಇಂಟು ರೂಟ್ ತ್ರೀನು ಬರಿಬಹುದು. ಇಲ್ಲಿ ಏನಾಗ್ತತಿ ನೋಡೋಣ. ಎಂಬತ್ತೇಳು ಸಿ ಡಿ ಅಂತಂದ್ರೆ ಎಂಬತ್ತೇಳು ಕಾಮನ್ ತೆಗೆದ್ರೆ three minus one root three. ಎಂಬತ್ತೇಳು ಇಂಟು ಎರಡು, ಎಂಬತ್ತೇಳು ಎರಡ್ಲೆ ಬೈ ರೂಟ್ ಮೂರು. ಹಾಂ, ಈಗೇನು ಮಾಡ್ರಿ, ಎಂಬತ್ತೇಳು ಎರಡ್ಲೆ ಎಷ್ಟಾಗ್ತತಿ? ಎಂಬತ್ತೇಳು ಇಂಟು ಎರಡು ನೂರ ಎಪ್ಪತ್ನಾಲ್ಕು, ನೂರ ಎಪ್ಪತ್ನಾಲ್ಕು ಬೈ ರೂಟ್ ಮೂರು. ಈಗ ನೂರ ಎಪ್ಪತ್ನಾಲ್ಕು ರೂಟ್ ಮೂರು ಅಂತಂದ್ರೆ ಇಲ್ಲಿ ಐವತ್ತೆಂಟು ಆ, ಐವತ್ತೆಂಟರ ಟೇಬಲ್ದಾಗ ಬರುತ್ತೆ. ಐವತ್ತೆಂಟು ಮೂರ್ಲೆ. ಹ್ಮ್ ಅಂದ್ರೆ C D is equal to ಐವತ್ತೆಂಟು ಇಂಟು ಮೂರು ಅಂದ್ರೆ ನೂರ ಎಪ್ಪತ್ನಾಲ್ಕು ಬೈ ರೂಟ್ ತ್ರೀ. ಈಗ ನಾ ಏನ್ ಮಾಡ್ತೀನಿ ಇಲ್ಲೇ, ಐವತ್ತೆಂಟು ಇಂಟು ಮೂರು ಅಂದ್ರೆ ರೂಟ್ ಮೂರು ಇಂಟು ರೂಟ್ ಮೂರು ಬರಿಬಹುದು ನಾನು. ಈಗ ಈ ರೂಟ್ ಮೂರು ಈ ರೂಟ್ ಮೂರು ಹೋಯ್ತು. ಏನು ಉಳಿತಲ್ಲೇ? ಐವತ್ತೆಂಟು ರೂಟ್ ಮೂರು ಉಳಿತು. ಐವತ್ತೆಂಟು ರೂಟ್ ಮೂರು ಇದು ಉತ್ತರ. ಐವತ್ತೆಂಟು ರೂಟ್ ಮೂರು metre C D is equal ಅಂದ್ರ ಆ ಬಲೂನ್ ಐವತ್ತೆಂಟು ರೂಟ್ ಮೂರು ದೂರ ಹೋಯ್ತು ಅಂತ ಅರ್ಥ. ಅರ್ಥ ಆಯ್ತಾ?